ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So next ಹದಿನೈದನೇ ಸಚಿವ ಯಾರಪ್ಪ ಅಂತ ಅಂದರೆ, ಸೊ ಇವ್ರ ಮಗಳದೊಂದು ಟ್ರೆಂಡ್ ಆಗಿತ್ತು ಎಂ ಪಿ ಎಲೆಕ್ಷನಲ್ಲಿ ನಿಂತಾಗ, ಗೊತ್ತಾಗಿರಬೇಕು ಅಂತ ಅನ್ಕೋತೀನಿ. ನಾ ಬೇರೆ ಯಾರೂ ಅಲ್ಲ, ಶಿವಾನಂದ ಪಾಟೀಲ. ಆದರೆ ಇವ್ರ ಮಗಳೇ ಹೇಳಿದ್ದನ್ನು ಹೇಳ್ತೀನಿ. ಹೌದ್ರಿ, ನಾನು ಗಜಕೇಸರಿ ಯೋಗ ಅಲ್ವಾ? ಸೊ ಬಾಗಲಕೋಟೆಯಿಂದ ಇವ್ರ ಮಗಳಿಗೆ ಟಿಕೆಟ್ ಬೇರೆ ಕೊಡ್ಸ್ಕೊಂಡಿದ್ದ, ಆದರೆ ಗೆಲ್ಸ್ಕೊಳಕ್ಕಾಗದೇ ಇರೋ ಅಂಥ ಒಬ್ಬ ಸಚಿವ ಅಲಿಯಾಸ್ ಶುಗರ್ ಕೇನು, A P M C, textile ಏನೂ ಕಡ್ದಾಗ್ತಾ ಇರೋ ಮೂರು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಸಚಿವ ಅಲಿಯಾಸ್ ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡು ಯಾವುದೋ ಮಾತಿಗೆ ರಾಜೀನಾಮೆ, ನಾನು ನಮ್ಮ ಅಪ್ಪನಿಗೆ ಹುಟ್ಟಿರೋದು. ಆ ಯತ್ನಾಳ್ ಬಿಡಿ, ಫೈರ್ ಬ್ರ್ಯಾಂಡ್, ಅವ್ರು ಮಾತಾಡೋದ್ರಲ್ಲಿ ಅರ್ಥ ಇರ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಮನುಷ್ಯ ಅದು ಏನು ಮಂತ್ರಿಗಿರಿ ಮಾಡಿದಾರೋ ಏನೋ ನನಗಂತೂ ಗೊತ್ತಿಲ್ಲ. ಇವನೊಬ್ಬ ಲಿಂಗಾಯತ ಅಂತ ಕೊಟ್ಟಿರ್ಬೋದು, ಆ ಭಾಗದಲ್ಲಿ ಇದ್ದಾರೆ ಅಂತ ಕೊಟ್ಟಿರ್ಬೋದು ಹೊರ್ತು is not fist fit for ಮಂತ್ರಿ ಇವನು ಎಂ ಬಿ ಪಾಟೀಲ ಇವರೆಲ್ಲ. ಸೊ ಇವ್ರುಗಳು ಯಾವ ರೀತಿ ಏನು ಹೇಗೆ ಎಲ್ಲವೂ ನಮಗೆ ಗೊತ್ತಿಲ್ಲ. ಹೇಗೆ ಹೇಗೆ ಮಂತ್ರಿ ಆಗ್ಬಿಡ್ತಾರೆ ಅಥವಾ ಇನ್ನೊಂದೇನಾಗ್ತಾರೆ, ಮಗ್ದೊಂದು ಆಗ್ತಾರೋ ಮತ್ತೊಂದು ಆಗ್ತಾರೋ, we don't know. But ನನಗೆ ಬಹುಶಃ ಈ ಮನುಷ್ಯ ಪ್ರಿವ್ಯೂನೂ ಇಲ್ಲ, ರಿವ್ಯೂನೂ ಇಲ್ಲ. ಸಕ್ಕರೆ ಕಾರ್ಖಾನೆಗಳಲ್ಲಿ ಎಷ್ಟು ಸಮಸ್ಯೆಗಳಿದ್ದಾವೆ, ಅದು ಟನ್ಗೆ ಇಷ್ಟಿರುತ್ತೆ ಈ ಥರ. ಈಗ ಕುಮಾರಸ್ವಾಮಿ ಅವರಾದಾಗ ಸಕ್ಕರೆ ಕಾರ್ಖಾನೆದು ಪೂರ್ತಿ ಬಿಲ್ ಕ್ಲಿಯರ್ ಮಾಡಿಸಿದ್ರು. ಸೊ ಈ ರೀತಿ ಅದಾದ ಮೇಲೆ ಸಕ್ಕರೆ ಕಾರ್ಖಾನೆಗಳಿಗೆ ಭೇಟಿ ಕೊಡಬೇಕು, ಮಾಡಬೇಕು, ಯಾವುದೂ ಇಲ್ಲ, ಏನೂ ಇಲ್ಲ. ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡು ಇದ್ದಾನೆ. ಒಂದೇನಪ್ಪ ಅಂದರೆ ಇವನು ಲಿಂಗಾಯತ, ಲಿಂಗಾಯತ ಅನ್ನೋದಕ್ಕೋಸ್ಕರ ಇವನಿಗೆ ಮಂತ್ರಿಗಿರಿ ಕೊಟ್ಟಿದ್ರು. ಅದಾದ ಮೇಲೆ ಬಾಗಲಕೋಟೆಯಲ್ಲಿ ಪಾಪ ವೀಣಾ ಕಾಶಪ್ ಕಾಶಪ್ಪನವರ್ ಅವ್ರು ಕೊಟ್ಟಿದ್ರೆ ಗೆಲ್ಬೋದಿತ್ತೇನೋ. ಪಾಪ ಅಮ್ಮ ಎರಡು ಮೂರು ಸಲ ಸೋತಿ, ಸೋತ್ರೂ ಸೋಲ್ತೀನಿ ಅಂತ ಗೊತ್ತಿದ್ರು ಕಂಟೆಸ್ಟ್ ಮಾಡಿದರು ಆ ಟೈಮಲ್ಲಿ. ಸೊ ಆ ಯಮ್ಮನಿಗೆ ತಪ್ಪಿಸಿ ಇವಳ ಮಗಳು ಬಂದ್ಲು. ಅದು ಹಂಗೇನೆ, ನಾವು ಒಬ್ರಿಗೆ ಮಾಡಿದ್ರೆ ನಮಗೆ ಭಗವಂತ ಇಟ್ಟಿರ್ತಾನೆ. ಕಮ್ಮಿ ಲೀಡಲ್ಲಿ ನಮ್ಮ ಗದ್ದಿಗೌಡರು ಗೆದ್ದಿರ್ಬೋದು, ಬಟ್ ಇವಳನ್ನಂತೂ ಸೋಲ್ಸಿದ್ರು. ಅದಾದ ನಂತರದಲ್ಲಿ ಮೋದಿ ಹವಾದಲ್ಲಿ ಹವಾದಲ್ಲಿ ಇನ್ನೊಂದು ಸಲ ಪಿ ಸಿ ಗದ್ದಿಗೌಡರು ಗೆದ್ದು ಬಂದರು, ನಮಗೆ ಹೆಮ್ಮೆ. ಆದರೆ ಒಂದು ನಾನು ಹೇಳೋದು, ಬಾಗಲಕೋಟೆ ಜಿಲ್ಲೆನ ಈ ಮನುಷ್ಯ ಇಂಪ್ರೂವ್ನೂ ಮಾಡಿಲ್ಲ, ಏನೂ ಇಲ್ಲ. Because ಇವರೆಲ್ಲ ಏನಿಲ್ಲ, ಒಂದು ಜಾತಿ ಅದು ಏನಕ್ಕೆ ಇವ್ರನ್ನ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಏನಪ್ಪ ಒಂದು ಇದು ಅಂತ ಅಂದರೆ, ತುಂಬ ತೀರಾ ಅತ್ಯಂತ ಭ್ರಷ್ಟಾಚಾರ ಇಲ್ವಂತೆ. ಸರ್ ಈಗ ಸಾರ್ ನನಗೆ ಹತ್ತು ರೂಪಾಯಿಗೆ ಕೊಡ್ತೀವಿ, ಇಲ್ಲ ನಾಲ್ಕು ರೂಪಾಯಿ ಆಗಲ್ಲ ಅಂದರೆ ಹ್ಞೂ ಆಯಿತು ಕೊಡಪ್ಪ ಎಷ್ಟೋ ಅಂತಾರಂತೆ. ಇದು ಜನಜನಿತವಾದ ಮಾತು ವಿಧಾನಸೌಧ ಮತ್ತು ವಿಕಾಸಸೌಧ ಸುತ್ತಮುತ್ತ. ಆದರೆ ಈ ಮನುಷ್ಯಂದೇನು ಅಂದರೆ ಏನಾಗಬೇಕು ಅದೇ ಆಗಬೇಕು, ಆ ಥರ ಒಂಥರ ಜಿಗಣೆ. ಅಂದರೆ ಈ ಭ್ರಷ್ಟಾಚಾರದಲ್ಲಿ ಬೇರೆ ಒಳ್ಳೆ ರೀತಿ ಅಲ್ಲ. ಸೊ ಅದು ಯಾವಾಗ ಪ್ರಿವ್ಯೂ ಮಾಡಿದ್ದಾರೆ. ಆದರೆ ಈ ಮನುಷ್ಯ ಅಸಮರ್ಥ. ತನ್ನ ಮಗಳನ್ನ ಹೇಳ್ತಾ ಇರ್ತಾರಲ್ಲ ಪಾಪ, deputy C M Tihar jail ಅಕ್ಕಿ ಮತ್ತು ಸಮಾಜವಾದ ಅಂತ ಬುರುಡೆ ಬಿಡೋವಂಥ ರಾ ಸಿದ್ದರಾಮಯ್ಯ ಅವರು ಮಗನೇ ಗೆಲ್ಲಿಸ್ಕೊಳಕ್ಕಾಗಲಿಲ್ಲ ರೀ ಅಂತ, ಅದೇ ರೀತಿ ಇವಳು ಮಗಳನ್ನೇ ಗೆಲ್ಲಿಸ್ಕೊಳಕ್ಕಾಗದೇ ಇಲ್ಲ. ಸೊ ಅಂದರೆ ಒಂದು ಫೈಟ್ ಕೊಟ್ಟಿದ್ದಾರೆ, ಮಗಳನ್ನ ನಿಲ್ಲಿಸಿದ್ದಾರೆ, ಅದಕ್ಕೊಂದು ಅಪ್ರಿಷಿಯೇಟು. ಬಟ್ ಬೇರೆಯವ್ರಿಗೆ ತುಳಿದು ಬಂದರೆ ಇದೇ ಆಗೋದು. ಸೊ ಈ ರೀತಿ. ಬಟ್ ಇವಂದು ಮತ್ತು ಎಂ ಬಿ ಪಾಟೀಲ್ದು ಮುಸುಕಿನ ಗುದ್ದಾಟ, ಆ್ಯಂಡ್ then ಇವ್ರದ್ದು ಮತ್ತು ಯಾರು ಯತ್ನಾಳ್ದು, ಯತ್ನಾಳು ಬೇರೆ ಪಕ್ಷದಲ್ಲಿದ್ದಾರೆ ಅಥವಾ ಈಗ ಉಚ್ಚಾಟಿತರಾಗಿದ್ದಾರೆ, ಅದು ಓಕೆ. ಆದರೆ ಒಂದೇ ಪಕ್ಷದಲ್ಲಿ ಇವ್ರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಈ ಡಿಪಾರ್ಟ್ಮೆಂಟ್ನ ಮುಳುಗಿಸಿದ್ದಾರೆ. ಸೊ ಇದು ಇವ್ರ ಇದು ವಾಸ್ತವ ಸ್ಥಿತಿ ಅಂತ ಹೇಳ್ತಾ ಈ ಮನುಷ್ಯ ಮಂತ್ರಿ ಆಗೋದಕ್ಕೆ unfit. As usual, it's yours signing off. ನಮಸ್ಕಾರ.